KL Rahul Team India ದ ಸ್ಟೈಲಿಶ್ ಬ್ಯಾಟ್ಸ್ಮನ್. ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ನಿಂದ ಕೋಟ್ಯಾಂತರ ಅಭಿಮಾನಿಗಳ ಮನಗೆದ್ದಿರುವ KL Rahul ತಮ್ಮ ಮಾನವೀಯ ಗುಣ ಹಾಗೂ ಹೃದಯ ವೈಶಾಲ್ಯತೆಯಿಂದಲೂ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. ಕ್ಯಾನ್ಸರ್ನಿಂದ ಹದಿನೆಂಟು ವರ್ಷದ Rahul Savant ಬಳಲ್ತಾ ಇದ್ರು. ತಮ್ಮ ಅಭಿಮಾನಿ ಕ್ಯಾನ್ಸರ್ನಿಂದ ಬಳಲ್ತಾ ಇರುವ ಬಗ್ಗೆ ಟ್ವಿಟರ್ನಲ್ಲಿ ಕಂಡಿದ್ದ KL Rahul ಆತ ಯಾರು, ಎಲ್ಲಿರ್ತಾನೆ ಎಂಬ ಮಾಹಿತಿ ಕಲೆ ಹಾಕುವಂತೆ ತಮ್ಮ ಟೀಮ್ಗೆ ತಿಳಿಸಿದ್ರು. ವಿಷಯ ತಿಳಿದ ಬೆನ್ನಲ್ಲೇ ಮುಂಬೈನ ಕೆಂಟೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸಾವಂತ್ರನ್ನ ಭೇಟಿಯಾಗಿ ಅಚ್ಚರಿ ಮೂಡಿಸಿದ್ರು. ಸುಮಾರು ಒಂದು ಗಂಟೆ ಸಮಯ ಕಳೆದು ಅಭಿಮಾನಿಗೆ ಧೈರ್ಯ ತುಂಬಿದ್ದಲ್ಲದೆ ಅಭಿಮಾನಿಯ ಕ್ಯಾನ್ಸರ್ ಚಿಕಿತ್ಸೆಗೆ ನೆರವಿನ ಹಸ್ತ ಚಾಚಿ ಸಹೃದಯ ಮೆರೆದಿದ್ರು. ಇಷ್ಟೇ ಅಲ್ಲ, ಅಪರೂಪದ ಕಾಯಿಲೆಯೊಂದಿಗೆ ಬಳಲ್ತಾ ಇದ್ದ ಹನ್ನೊಂದು ವರ್ಷದ ವರದ್ ನಲ್ವಾಡೆ ಎಂಬ ಮಗುವಿಗೂ KL Rahul ಮೂವತ್ತೊಂದು ಲಕ್ಷ ದೇಣಿಗೆ ನೀಡಿದ್ದುಂಟು. ಈ ಎರಡೇ ಅಲ್ಲ, ಇನ್ನು ಹಲವು ಬಡವರ ಹಾಗೂ ಸಂಕಷ್ಟದಲ್ಲಿದ್ದ ಮಂದಿಗೆ KL Rahul ನೆರವಾಗಿರುವ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ.